ಕಡಂಬಿಸ್ಥಾನ ಕಾಂಜಗೋಳಿ ಕ್ಷೇತ್ರ ಪೇಜಾವರ ಬಬ್ಬುಸ್ವಾಮಿ ದೈವದ ಸುರುತ ದೈವಸ್ಥಾನ. ಉಂದು ಬಬ್ಬುಸ್ವಾಮಿನ ಸಾನ ಬಾರಿ ಪಿರಾಕೆದ ಜಾಗ. ಆ ಕಾಲೊಡು ಸಾರಮಾನಿ ದೈವಲು ಗಟ್ಟಡ್ದ್ ಗಂಗೆ ಮೀಯರೆ ಪೋನಗ ಬಬ್ಬರ್ಯ ದೈವ ಒಂಜಿ ಕಾರ್ ಗಟ್ಟಗ್ ದೀದ್ ಬೊಕ್ಕೊಂಜಿ ಕಾರ್ ಸಮುದ್ರಗ್ ದೀದ್ ತನ್ನ ಕಾರ್ದ ಉಲಯಿ ಪೋಯೆರೆ ಪನ್ಪೆರ್. ರಾಜನ್ ದೈವಲು ಗಂಗೆ ಮೀಯರೆ ಪೋಪುಜೆರ್. ಬಬ್ಬುಸ್ವಾಮಿಡ ರಾಜನ್ ದೈವಲು ಎಂಕಲೆ ಗಂಗೆ ಮೀಯರೆ ಸಾದಿ ಮಲ್ತ್ ಕೊರ್ಲ ಬಬ್ಬು ಪಂದ್ ಬಿನ್ನಯ ಮಲ್ಪೆರ್. ಐಕ್ ಬಬ್ಬುಸ್ವಾಮಿ ಯಾನ್ ಸಾದಿ ತೋಜಪಾಂಡ ದಾದ ಕೊರ್ಪರ್ ಪಂದ್ ಕೇನ್ನಗ ರಾಜನ್ ದೈವಲು ನಿಕ್ಕ್ ಸಾನ ಮುಂಡಿಗೆ ಕೊರ್ಪ ಪಂದ್ ವಾಕ್ ಕೊರ್ಪೆರ್. ಅಪಗ ಬಬ್ಬುಸ್ವಾಮಿಗ್ ಒಲ್ಪಲ ಸಾನ ಇಜ್ಜಾಂಡ್. ಅವ್ವೆ ಪ್ರಕಾರ ಬಬ್ಬುಸ್ವಾಮಿ ರಾಜನ್ ದೈವಲೆಗ್ ಗಂಗೆ ಮೀಯರೆ ಅನು ಮಲ್ತ್ ಕೊರ್ಪೆರ್. ಏತೋ ಕಾಲ ಕರಿಂಡಲ ರಾಜನ್ ದೈವಲು ಬಬ್ಬುಸ್ವಾಮಿಗ್ ಕೊರ್ತಿನ ವಾಕ್ ನಡಪಾವುಜೆರ್. ಐಕ್ ಬಬ್ಬುಸ್ವಾಮಿ ಕಡಂಬಿಸ್ಥಾನ ಜಾರಂದಾಯ ಜುಮಾದಿ ದೈವದ ಸಾನದ್ ಪೋದು ಕೊರ್ತಿನ ವಾಕುನು ಒರಿಪಾಂದಿನೈಕ್ ಉಪಾಯಡ್ ಕಡಂಬಿಸ್ಥಾನದ ಉಲಾಯಿ ಪೊಗ್ಗುದು ನೆಲೆಯಾಪೆರ್. ಜಾರಂದಾಯ ಜುಮಾದಿ ದೈವಲೆಗ್ ತಾರಾಬಾರಿದಲ್ಪ ನೆಲೆಯಾವರೆ ಪನ್ಪೆರ್. ಕಡಂಬಿಸ್ಥಾನ ಬಬ್ಬುಸ್ವಾಮಿನ ಕಾರ್ಣಿಕದ ದೈವಸ್ಥಾನ. ಪಾರ್ದನ ಅಂಚೆ ದೈವ ಚರಿತ್ರೆ ತೂನಗ ಕಡಂಬಿಸ್ಥಾನ ಬಬ್ಬುಸ್ವಾಮಿನ ಸುರುತ ಸಾನ ಪಂದ್ ತೆರಿದ್ ಬರ್ಪುಂಡು. ಮಾತೆರೆಗ್ಲ ಸೊಲ್ಮೆಲು.